ಉಯರ್ದ ಉಯರ್ತೇನೆ ಪೆರ್ಲ್ಕೊ ಮತ್ತೆ ಸಂಘ.
அதாம்மா இங்கிலீஷ்ல இருக்கு, போட்டோ இங்கிலீஷ்ல இருக்கு. பெரும்பண்ணையூர் சொல்லுவாங்க. தமிழ் புரியுமா?
ಹಾಂ.
பெரும்பண்ணையூர் சொல்லுவாங்க. பெரும்பண்ணையூர், பெரும்பண்ணையூர்மா, பெரும்பண்ணையூர். இங்கிலீஷ்ல.
ಅತಿ ಪ್ರಾಚೀನವಾದಂತಹ ಸಂತ್ ಜೋಸೆಫ್ ದೇವಾಲಯ, ಪೆರಿಕೊಂಬಿಲ್ ಒಂದು ದೇವಾಲಯ ಇದು. ತಮಿಳುನಾಡಿನ ತಂಜ ತಿರುವಾರೂರು ಡಿಸ್ಟ್ರಿಕ್ಟ್ನಲ್ಲಿ ಬರುವಂಥದ್ದು.
பெரும்பண்ணையூர்.
ಪೆರುಂಪೆನ್ನವಿಲ್. ಪೋರ್ಚುಗೀಸರ ಕಾಲದಲ್ಲಿ ಕಟ್ಟಿದಂತಹ ಬೃಹತ್ತಾದಂಥ ಒಂದು ದೇವಾಲಯ. ಮೇಲೆ ನಾವು ಒಂದು ಗುಮ್ಮಟವನ್ನು ಕಾಣ್ತೇವೆ. ಯಾವುದೇ ಸಿಮೆಂಟ್ ಬಳಸದೆ ಸುಣ್ಣ ಮತ್ತು ಗಾರೆಗಳಿಂದ, ಬೆಲ್ಲದ ಮಿಶ್ರಣದಿಂದ ಕಟ್ಟಿದಂತಹ ಒಂದು ದೇವಾಲಯ. ಇಲ್ಲಿನ ಜನರು ಹೇಳುವ ಪ್ರಕಾರ ನೂರ ಅರವತ್ತು ವರ್ಷಗಳ ಮೇಲ್ಪಟ್ಟು ಕಟ್ಟಿದಂತಹ ಒಂದು ದೇವಾಲಯವಾಗಿದೆ. ಬೃಹದಾದಂತಹ ಒಂದು ಗೋಪುರ ಕಮಾನುಗಳಿಂದ ಕೂಡಿದೆ. ಅತಿ ಸುಂದರವಾದಂತಹ ಈ ಒಂದು ಚರ್ಚ್ನಲ್ಲಿ ಪ್ರಾರ್ಥನೆ ಮಾಡಿದರೆ ಭಕ್ತಿಯಿಂದ ಸಂತ ಜೋಸೆಫರು ನಮಗೆ ನಾ ಆಶೀರ್ವಾದವನ್ನು ನೀಡುವರು. ಆ ಒಂದು ಪ್ರಾರ್ಥನೆ, ಆ ಒಂದು ಕೋರಿಕೆ ಎಲ್ಲ ಭಕ್ತಾದಿಗಳಲ್ಲಿ ಇದೆ, ನಮ್ಮಲ್ಲಿಯೂ ಸಹಿತ ಇದೆ. ಸಕಲ ಸಂತರ ಎಲ್ಲ ಮೂರ್ತಿಗಳನ್ನು ಇಲ್ಲಿ ಪ್ರತಿಷ್ಠಾಪಿಸಿದ್ದಾರೆ ಸಂತ ಸೆಬಾಸ್ಟಿಯನರ ದೇವಾಲಯ.
போட்டார். அதனால ஒரு பத்து கஸ்டமர் வந்தாங்க.
ಮಾತಾಡಿದಾಗ ಇಲ್ಲಿ ಪ್ರತಿಧ್ವನಿ ಸಹಿತ ಆಗುತ್ತದೆ.
சார் ஒரு ஃபோட்டோ.